মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 65. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸುಂದರರಾಮಯ್ಯರವರು ಅಲ್ಲಿದ್ದಂತಹ ಅಂದರೆ ಕೇರಳದ ಒಂದು ಕ್ಲಬ್ಬಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಹಲವರ ಪರಿಚಯಕ್ಕೆ ಬಂತು. ಹೀಗೆ ಸ್ವಲ್ಪ ಸಮಯವಾದ ಮೇಲೆ ಅಲ್ಲೊಂದು ಘಟನೆ ನಡೆದಿದ್ದನ್ನು ಕೂಡ ಗಮನಿಸಿದ್ವಿ. ಹೇಗೆ ಹೇಗೆ ಸ್ವಾಮೀಜಿ ಅಲ್ಲೊಂದು ಪಾಠವನ್ನು ಕಲಿಸಿದ್ರು ಅನ್ನುವಂತಹ ಅಥವಾ ಅಚ್ಚಳಿಯದಂತಹ ಮುದ್ರೆಯನ್ನು ಒತ್ತಿದ್ರು ಅನ್ನೋದನ್ನು ಕೂಡ ನಾವು ಗಮನಿಸಿದ್ವಿ. ಆ ಘಟನೆ ನಿಜಕ್ಕೂ ಕೂಡ ಮನನಯೋಗ್ಯವಾಗಿರುವಂಥದ್ದು. ಈಗ ಅದರ ಮುಂದುವರೆದ ಭಾಗ. ಮಾರನೇ ದಿನ ತನ್ನ ಗುರುವಿನಿಂದ ಅಸಾಮಾನ್ಯ ಸನ್ಯಾಸಿಗಳೊಬ್ಬರ ಬಗ್ಗೆ ಕೇಳಿದಂತಹ ರಾಜಕುಮಾರ ಮಾರ್ತಾಂಡವರ್ಮ ಸ್ವಾಮೀಜಿಯನ್ನು ಭೇಟಿ ಮಾಡೋದಕ್ಕೆ ಇಚ್ಛೆಪಟ್ಟು ಬಂದ. ಅದರ ಹಾಗೆ ಸುಂದರ್ರಾಮ್ ಅಯ್ಯರವರು ರಾಜಕುಮಾರನ್ಗೆ ಸ್ವಾಮೀಜಿಯನ್ನ ಭೇಟಿ ಮಾಡಿಸಿದ್ರು. ತಮ್ಮ ಪರಿವ್ರಾಜಕ ಜೀವನದಲ್ಲಿ ತಾವು ಹಲವಾರು ಮಹಾರಾಜನನ್ನ, ದಿವಾನರೇ ಮೊದಲಾದಂತಹ ಉನ್ನತ ಅಧಿಕಾರಿಗಳನ್ನ ಭೇಟಿಯಾಗಿರೋದಾಗಿ ಸ್ವಾಮೀಜಿ ಹಾಗೆ ಮಾತಿನ ಮಧ್ಯದಲ್ಲಿ ಸಾಂದರ್ಭಿಕವಾಗಿ ತಿಳಿಸ್ತಾರೆ. ತಮ್ಮ ಕುತೂಹಲಗೊಂಡಂತಹ ರಾಜ್ಕುಮಾರ ಭಾರತದ ವಿವಿಧ ರಾಜರ ಬಗ್ಗೆ ಹಾಗೆ ಅವರ ಅಭಿಪ್ರಾಯವನ್ನ ಕೇಳಿ ತಿಳಿದುಕೊಂಡ. ನಂತರ ಅವರು ಮಾರ್ತಾಂಡವರ್ಮರ ಅಧ್ಯಯನಾದಿಗಳಂತಹ ಬಗೆಗೂ ಆತನ ಜೀವನ ಉದ್ದೇಶಗಳ ಬಗೆಗೂ ಅತ್ಯಂತ ವಿಶ್ವಾಸದಿಂದ ವಿಚಾರಿಸಿಕೊಂಡ್ರು. ತಿರುವಾಂಕೂರಿನ ಪ್ರಜೆಗಳ ಏಳ್ಗೆಯ ಬಗೆಗೆ ತನಗೆ ಪ್ರಾಮಾಣಿಕವಾದ ಆಸಕ್ತಿ ಇದೆ ಅಂತಲೂ ಕೂಡ ರಾಜಮನೆತನದ ಒಬ್ಬ ಸದಸ್ಯನಾಗಿ ಆ ಬಗ್ಗೆ ತನ್ನಿಂದಲ್ಲದೆ ಮಾಡೋದಕ್ಕೆ ನಿಶ್ಚಯಿಸಿರುವುದಾಗಿ ರಾಜ್ಕುಮಾರ ಹೇಳ್ದ. ತಿರುವಾಂಕೂರಿನ ಮಹಾರಾಜರಾದಂತಹ ತನ್ನ ದೊಡ್ಡಪ್ಪನನ್ನ ಭೇಟಿ ಮಾಡುವ ಹಾಗೆ ಆತ ಸೂಚಿಸ್ತಾ ಕೂಡ. ಅದರ ಹಾಗೆ ಮಹಾರಾಜರನ್ನ ಸ್ವಾಮೀಜಿ ಭೇಟಿ ಮಾಡ್ತಾರೆ. ಸ್ವಾಮೀಜಿಯ ಪ್ರಬಲ ವ್ಯಕ್ತಿತ್ವದಿಂದ ಮೋಳಿಗೊಂಡಿದ್ದಂತಹ ರಾಜ್ಕುಮಾರ ಸ್ವಾಮೀಜಿಯ ನೆನಪಿಗಾಗಿ ಸುಂದರ ಛಾಯಾಚಿತ್ರವೊಂದನ್ನು ತೆಗೆಸಿಟ್ಕೊಂಡ. ಮಾರ್ತಾಂಡವರ್ಮನನ್ನ ತುಂಬ ಮೆಚ್ಚಿಕೊಂಡಿದ್ರು ಸ್ವಾಮೀಜಿ. ಅವನ ಗುರುಗಳಾದಂತಹ ಸುಂದರ್ರಾಮ್ ಅಯ್ಯರವರ ಬಳಿ ಹೇಳ್ತಾರೆ, ಈ ರಾಜಕುಮಾರನಲ್ಲಿ ತುಂಬ ಸಾಧ್ಯತೆಗಳಿದೆ, ಆದರೆ ವಿಶ್ವವಿದ್ಯಾಲಯದ ಶಿಕ್ಷಣದಿಂದ ಅವನ ನಿಜ ಪ್ರತಿಭೆ ಮಸ್ಕಾಗ್ಬಿಟ್ಟಿದೆ, ಮಸ್ಕಾಗ್ದಿದ್ರೆ ಅದೃಷ್ಟ. ಹಾಗಿದ್ದೂ ಕೂಡ ಅವನನ್ನ ತನ್ನಷ್ಟಕ್ಕೆ ಬೆಳೆಯೋದಕ್ಕೆ ಬಿಟ್ಟು ಬಿಡೋದು ಒಳ್ಳೇದು ಅಂತ ಸುಂದರರಾಮಯ್ಯರವರ ಹತ್ರ ರಾಜ್ಕುಮಾರನ ಬಗ್ಗೆ ಸ್ವಾಮೀಜಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಸುಂದರರಾಮಯ್ಯರವರು ಸ್ವಾಮೀಜಿಯ ಜೊತೆಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ದಿನದ ಬಹುಭಾಗವನ್ನ ಕಳೀತಾ ಇದ್ರು.
ತೀರಾ ಸಂಪ್ರದಾಯಸ್ಥರಾಗಿದ್ದಂತಹ ಅಯ್ಯರರೊಂದಿಗೆ ಮಾತನಾಡ್ತಾ ಅವರ ಮನೋಧರ್ಮಕ್ಕೆ ಅನುಗುಣವಾದಂತಹ ವಿಷಯಗಳ ಬಗ್ಗೆ ಹೆಚ್ಚಿನಾಗಿ ಮಾತನಾಡ್ತಾ ಇದ್ರು ಸ್ವಾಮೀಜಿ. ಆದರೆ ಕೇವಲ ದೇಶಾಚಾರಗಳ ಪಾಲಿಸೋದ್ರಲ್ಲೇ ಮಗ್ನರಾಗಿರೋದನ್ನ ಅವರು ತೀಕ್ಷ್ಣವಾಗಿ ಖಂಡಿಸ್ತಾರೆ. ಒಂದು ದಿನ ಮಾನವ ಜೀವನದ ಮೇಲೆ ವಿಜ್ಞಾನದ ಪ್ರಭುತ್ವವನ್ನ ಉತ್ಪ್ರೇಕ್ಷಣೀಯವಾಗಿ ಬಣ್ಣಿಸ್ತಾ ಅದರ ಮನೋಭಾವವನ್ನ ತುಚ್ಛೀಕರಿಸುತ್ತಾ ಸ್ವಾಮೀಜಿ ಹೇಳ್ತಾರೆ, ಧರ್ಮದಲ್ಲಿ ಮೂಢನಂಬಿಕೆಗಳು ಇದೆ ಅಂತಾದರೆ ವಿಜ್ಞಾನದಲ್ಲೂ ಕೂಡ ಅದರದ್ದೇ ಆದಂತಹ ಮೂಢನಂಬಿಕೆಗಳು ಇದೆ. ಅದನ್ನ ಯಾಂತ್ರೀಯವಾದ ಅಂದ್ರೆ ಜಗತ್ತಿನ ಆಗುಹೋಗುಗಳೆಲ್ಲ ಯಾಂತ್ರಿಕವಾಗಿ ನಡೀತಾ ಇದೆ ಅನ್ನುವಂತಹ ವಾದ. ಹಾಗೆ ವಿಕಾಸವಾದ, ಒಂದು ಯಾಂತ್ರೀಯವಾದ ಮತ್ತೊಂದು ವಿಕಾಸವಾದಗಳ ಅಸಮರ್ಪಕವಾಗಿದೆ ಅಂತ ಸಾಬೀತುಪಡಿಸಿದ್ರು ಕೂಡ ಕೆಲವರು ಈ ಜಗತ್ತಿನಲ್ಲಿ ಇನ್ನೂ ಭೇದಿಸಬೇಕಾಗಿರುವಂತಹ ರಹಸ್ಯ ಇಲ್ಲ ಅಂತ ಮಾತಾಡ್ತಾರೆ. ಇನ್ನೊಂದು ಆಗ್ನೇಯವಾದ ಅಂದ್ರೆ ಅಗ್ನಾಟಿಸಮ್ ಅಂತ. ಆಗ್ನೇಯವಾದವನ್ನ ಈಚೀಚೆಗೆ ಕೆಲವರು ದೊಡ್ಡ ದೊಡ್ಡದಾಗಿ ಮಾತನಾಡ್ತಾರೆ. ಭಾರತೀಯ ರಾಜಯೋಗದ ನಿಯಮಗಳನ್ನ ಕಡೆಗಣಿಸಿ ಅದು ತನ್ನ ಮೊಂಡತನವನ್ನ ಪ್ರದರ್ಶಿಸೋದಕ್ಕೆ ಪ್ರಾರಂಭ ಮಾಡಿದೆ. ಮಾನವನ ಅತೀಂದ್ರಿಯವಾದಂತಹ ಪ್ರಜ್ಞೆಯ ಅಂಶವನ್ನ ಹಾಗೆ ಅದರ ನಿಯಮಗಳನ್ನ ವಿವರಿಸೋದ್ರಲ್ಲಿ ಪಾಶ್ಚಾತ್ಯ ಮನೋವಿಜ್ಞಾನ ನಿಜಕ್ಕೂ ಕೂಡ ಶೋಚನೀಯವಾಗಿ ವಿಫಲಗೊಂಡ್ಬಿಟ್ಟಿದೆ. ಎಲ್ಲಿ ಪಾಶ್ಚಾತ್ಯ ವಿಜ್ಞಾನ ತನ್ನಿಂದ ಸಾಧ್ಯವಿಲ್ಲ ಅಂತ ಕೈ ಚೆಲ್ಲಿ ಕುಳಿತುಕೊಳ್ಳುತ್ತೋ ಅಲ್ಲಿಂದ ಭಾರತೀಯ ಮನಃಶಾಸ್ತ್ರ ನೆರವಿಗೆ ಬರುತ್ತೆ. ಧರ್ಮ ಅಷ್ಟೇ ಅಲ್ದಲೆ ಅದರಲ್ಲೂ ಭಾರತದ ಮಹರ್ಷಿಗಳು ಬೋಧಿಸಿ ತೋರಿಸ್ಕೊಟ್ಟಿದ್ದಂತಹ ಸನಾತನ ಧರ್ಮ ಮಾತ್ರವೇ ಮಾನವನ ಮನಸ್ಸಿನ ಸೂಕ್ಷ್ಮಗಳನ್ನ, ಅದರ ರಹಸ್ಯಗಳನ್ನ ಅರ್ಥಕೊಂಡು ಇಂದ್ರಿಯ ತೃಷ್ಣೆಗಳನ್ನ ಜಯಿಸೋದ್ರಲ್ಲಿ ನೆರವಾಗತ್ತೆ. ತನ್ಮೂಲಕ ಪರಮ ಸತ್ಯವನ್ನ ಸಾಕ್ಷಾತ್ಕರಿಸಿಕೊಳ್ಳೋದ್ರಲ್ಲಿ ಹಾಗೆ ಈ ವ್ಯಕ್ತಿ ಜಗತ್ತಿನಲ್ಲಿ ಕಂಡುಬರದೆಲ್ಲವೂ ಕೂಡ ಅದೇ ಸತ್ಯದ ಶಾಂತ ರೂಪ ಅಷ್ಟೇ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಈ ಎಲ್ಲವೂ ಕೂಡ ಮಾನವನಿಗೆ ಸಹಾಯಕಾರಿಯಾಗತ್ತೆ ಅಂತ ತಿಳಿಸಿದ್ರು. ಲೌಕಿಕ ಹಾಗೆ ಅಲೌಕಿಕ ವಸ್ತುಗಳ ನಡುವಣ ಭೇದವನ್ನು ವಿವರಿಸ್ತಾ ಹೇಗೆ ಅದೆರಡೂ ಕೂಡ ಮನುಷ್ಯನ ಇಂದ್ರಿಯಗಳ ಬಂಧನದಲ್ಲಿಟ್ಟಿರುತ್ತೆ ಅನ್ನೋದನ್ನು ಕೂಡ ಸ್ವಾಮೀಜಿ ಸ್ಪಷ್ಟವಾಗಿ ಅವರಿಗೆ ತಿಳಿಸ್ತಾ ಅರ್ಥ ಮಾಡಿಸಿದ್ರು. ನಂತರ ಹೇಳ್ತಾರೆ, ಯಾರು ಈ ಎರಡನ್ನೂ ಅಂದ್ರೆ ಲೌಕಿಕ ಮತ್ತೆ ಅಲೌಕಿಕ, ಯಾರು ಈ ಎರಡನ್ನೂ ಅತಿಕ್ರಮಿಸಿ ಪ್ರಪಂಚದ ಕ್ಷುದ್ರ ಥಳುಕು ಭಿನ್ನಾಣಗಳ ಎಲ್ಲೆಯನ್ನ ಮೀರಿ ಹೋಗ್ತಾನೋ ಅವನು ಮಾತ್ರವೇ ಅವನ ಜೀವನದ ಪರಮ ಗುರಿಯಾದಂತಹ ಮುಕ್ತಿಯನ್ನ ಪಡೆದುಕೊಳ್ತಾನೆ ಅಂತ. ವರ್ಣಾಶ್ರಮ ಧರ್ಮಗಳ ಕುರಿತಾಗಿ ಮಾತನಾಡ್ತಾ ಸ್ವಾಮೀಜಿ ಹೇಳ್ತಾರೆ, ಎಲ್ಲಿಯವರೆಗೆ ಬ್ರಾಹ್ಮಣನಾದವನು ನಿಸ್ವಾರ್ಥ ಸೇವೆ ಮಾಡ್ಕೊಂಡಿರ್ತಾ ತಾನು ಪಡೆದುಕೊಂಡಿರುವಂತಹ ಜ್ಞಾನವನ್ನ ಮುಕ್ತ ಮನಸ್ಸಿನಿಂದ ಎಲ್ರಿಗೂ ಕೂಡ ವಿತರಣೆಗೈತಾ ಇರ್ತಾನೋ ಅಲ್ಲಿವರೆಗೂ ಮಾತ್ರ ಸಾರ್ಥಕವಾದ ಬದುಕನ್ನ ನಡೆಸ್ತಾನೆ ಅಂತ ಅರ್ಥ ಅಂತ ತಿಳಿಸಿದ್ರು.
ಬ್ರಾಹ್ಮಣರು ಈ ಹಿಂದೆ ಭಾರತಕ್ಕಾಗಿ ಎಷ್ಟೋ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಹಾಗೆ ಇನ್ನು ಮುಂದೆ ಅದಕ್ಕಿಂತಲೂ ಹೆಚ್ಚಿನದ್ದನ್ನ ಮಾಡೋದ್ರಲ್ಲಿದ್ದಾರೆ. ಭಾರತೀಯ ಮಹಿಳೆಯರ ಉತ್ಥಾನದ ಬಗ್ಗೆಯೂ ಕೂಡ ಸ್ವಾಮೀಜಿ ಮಾತನಾಡ್ತಾ ಹೇಳ್ತಾರೆ. ಅತ್ಯಂತ ವಿಶಿಷ್ಟವಾದ ತಮ್ಮ ಅಭಿಪ್ರಾಯವನ್ನು ಮುಂದಿಡ್ತಾರೆ. ಹೇಳ್ತಾರೆ, ಮಹಿಳೆಯರ ಸಾಮಾಜಿಕ ಸ್ಥಾನಮಾನ ವಿಷಯದಲ್ಲಿ ಆಗಲಿ ಅಥವಾ ಆ ಮಹಿಳೆಯರ ವೈವಾಹಿಕ ನೀತಿ ನಿಯಮಗಳ ವಿಷಯದಲ್ಲೇ ಆಗಲಿ, ಯಾವುದೇ ಬಗೆಯ ಶಾಸ್ತ್ರವಾಕ್ಯಗಳ ನೆಪದಲ್ಲಿ ಮಧ್ಯ ಪ್ರವೇಶಿಸಿ ಶೋಷಣೆ ಮಾಡುವಂಥದ್ದನ್ನ ನಾನು ವಿರೋಧ ಮಾಡ್ತೇನೆ. ಹಿಂದುಳಿದ ವರ್ಗಗಳ ಹಾಗೆ ಜಾತಿಗಳ ಜನರಿಗೆ ಹೇಗೋ ಹಾಗೆ ಮಹಿಳೆಯರಿಗೆ ಸಂಸ್ಕೃತ ವಿದ್ಯಾಭ್ಯಾಸ ದೊರಕಬೇಕು. ತನ್ಮೂಲಕ ಅವರೆಲ್ಲ ಸನಾತನ ಆಧ್ಯಾತ್ಮಿಕ ಸಂಸ್ಕೃತಿಯನ್ನ ಮೈಗೂಡಿಸ್ಕೊಂಡು ಆ ಆಧ್ಯಾತ್ಮಿಕ ಆದರ್ಶಗಳನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಬೇಕು. ಹೀಗೆ ಅವರು ಪಡ್ಕೊಂಡಂತಹ ಜ್ಞಾನದ ಬೆಳಕಿನಿಂದ ತಮ್ಮ ಕೊರತೆ ಎಲ್ಲದನ್ನ, ಅವಶ್ಯಕತೆಗಳೆಲ್ಲದನ್ನ ಅರ್ಥ ಮಾಡಿಕೊಂಡು ತಮ್ಮ ತಮ್ಮ ಸ್ಥಾನಮಾನದ ಸಮಸ್ಯೆಯನ್ನ ತಾವೇ ಪರಿಹರಿಸ್ಕೊಳ್ಬೇಕು. ಭಾರತೀಯ ಮಹಿಳೆಯರು ಅದಕ್ಕೆ ಸಮರ್ಥರಾಗ್ತಾರೆ ಅಂತ ಹೇಳ್ತಾರೆ. ಇದೇ ನಿಟ್ಟಿನಲ್ಲಿ ಸ್ವಾಮೀಜಿಯವರ ಇನ್ನೊಂದು ಚಿಂತನೆಯನ್ನು ಗಮನಿಸೋದಾದ್ರೆ ಸ್ವಾಮೀಜಿ ಹೇಳ್ತಿದ್ರು, the future generations will be built by many Gargis and Maitreyis who are going to revolutionise the world with their very charm and purity. They are the one who could stand on their foot and as well as they can solve all their problems on their own ಅಂತ. ಯಾವ ಹೆಣ್ಮಕ್ಕಳ ತೊಂದರೆಗಳಿಗೆ ಅವರವರ ಕಷ್ಟಗಳಿಗೆ ಅವರವರೇ ಉತ್ತರವನ್ನು ಕಂಡುಕೊಳ್ತಾರೆ ಅನ್ನೋದು ಇಲ್ಲಿ ಸ್ವಾಮೀಜಿಯ ದೂರದರ್ಶಿತ್ವ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಸ್ತ್ರೀ ಅಂದ್ರೆ ಅಬಲೆಯಲ್ಲ, ಅವಳು ಸಾಕ್ಷಾತ್ ಜಗನ್ಮಾತೆಯ ಪ್ರತಿರೂಪ. ಅವಳು ಎಲ್ಲದನ್ನೂ ಕೂಡ ತನ್ನಷ್ಟಕ್ಕೆ ತಾನೇ ನಿಭಾಯಿಸಬಲ್ಲಳು ಅನ್ನೋದನ್ನ ಇಲ್ಲಿ ಸ್ವಾಮೀಜಿ ಸ್ಪಷ್ಟವಾಗಿ ಅರ್ಥೀಕರಿಸ್ತಾ ಇದ್ದಾರೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.